ಮಾಡಿದವರಿಗೆ, ತಪ್ಪು ಮಾಡಿದವರಿಗೆ, ತಿರುಮಲ ಪ್ರಸಾದದಲ್ಲಿ ತಪ್ಪು ಮಾಡಿದವರಿಗೆ, ತಪ್ಪು ಮಾಡಿದವರಿಗೆ.
ತಿರುಪತಿ ತಿಮ್ಮಪ್ಪನ ದೇವಾಲಯದಲ್ಲಿ ತಯಾರಿಸುವ ಲಡ್ಡು ಪ್ರಸಾದಕ್ಕೆ ಬಳಸುವ ತುಪ್ಪದಲ್ಲಿ ದನದ ಕೊಬ್ಬು ಹಾಗೂ ಮೀನಿನ ಎಣ್ಣೆಯನ್ನು ಕಲಬೆರಕೆಯಾಗಿ ಮಾಡುತ್ತಿರುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ಚಿಂತಾಮಣಿಯಲ್ಲಿ ಅರ್ಚಕ ಪುರೋಹಿತ ಪರಿಷತ್ನಿಂದ ಪ್ರತಿಭಟನೆ ಮಾಡಲಾಯಿತು. ಕೋಟ್ಯಾನುಕೋಟಿ ಭಕ್ತಾದಿಗಳ ಆರಾಧ್ಯ ದೈವವಾಗಿರುವ ಆಂಧ್ರ ಪ್ರದೇಶದ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ತಯಾರಿಸಿ ಭಕ್ತಾದಿಗಳಿಗೆ ನೀಡುತ್ತಿರುವ ಲಡ್ಡು ಪ್ರಸಾದಕ್ಕೆ ಬಳಸುವ ತುಪ್ಪದಲ್ಲಿ ದನದ ಕೊಬ್ಬು ಹಾಗೂ ಮೀನಿನ ಎಣ್ಣೆಯನ್ನು ಕಲಬೆರಕೆ ಮಾಡುತ್ತಿದ್ದಾರೆ ಎಂದು ಲ್ಯಾಬ್ ಪರೀಕ್ಷೆಗಳಲ್ಲಿ ದೃಢಪಟ್ಟಿರುವ ಹಿನ್ನೆಲೆಯಲ್ಲಿ ಈ ವಿಷಯ ಹಿಂದೂಗಳ ಭಾವನೆಗಳಿಗೆ ತೀವ್ರ ಧಕ್ಕೆ ಉಂಟು ಮಾಡಿರುವುದರಿಂದ ಈ ಕೃತ್ಯದಲ್ಲಿ ಪಾಲ್ಗೊಂಡಿರುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ಕಠಿಣ ಶಿಕ್ಷೆ ವಿಧಿಸುವಂತೆ ಒತ್ತಾಯಿಸಿ ಮಂಗಳವಾರ ಚಿಂತಾಮಣಿಯಲ್ಲಿ ಅಖಿಲ ಕರ್ನಾಟಕ ಅರ್ಚಕ ಪುರೋಹಿತ ಪರಿಷತ್ ಹಾಗೂ ಮುಜರಾಯಿ ಅರ್ಚಕ ಆಗಮಿಕ ಕ್ಷೇಮಾಭಿವೃದ್ಧಿ ಸಂಘದಿಂದ ಚಿಂತಾಮಣಿ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿ ಶಿರಸ್ತೇದಾರ್ ರವೀಶ್ರವರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ಅರ್ಚಕರಾದ ಉಮಾಶಂಕರ್, ಲಕ್ಷ್ಮೀನಾರಾಯಣ ಆಚಾರ್, ಅನಂತ ಪದ್ಮನಾಭರಾವ್, ವೆಂಕಟೇಶ್ ಮೂರ್ತಿ, ಕೋಟಗಲ್ ಮಂಜುನಾಥ್, ಸುಬ್ಬಕೃಷ್ಣ ಸ್ವಾಮಿ, ಕಾನ್ವೆಂಟ್ ಮುರಳಿ, ನರಸಿಂಹಮೂರ್ತಿ, ನಾಯನಹಳ್ಳಿ ಅಶ್ವಥ್, ಸುರೇಶ್, ಬೂರ್ಮಾಕಲಹಳ್ಳಿ ಶ್ರೀನಿವಾಸಾಚಾರ್, ಎಚ್ಎನ್ ಸುರೇಶ್ ಸೇರಿದಂತೆ ಎಲ್ಲ ಅರ್ಚಕರು, ಪುರೋಹಿತರು ಮತ್ತಿತರರು ಪಾಲ್ಗೊಂಡಿದ್ದರು.
ಗುರುಭ್ಯೋ ನಮಃ. ಹರಿ ಓಂ. ಅಖಿಲ ಕರ್ನಾಟಕ ಅರ್ಚಕ ಪುರೋಹಿತ ಪರಿಷತ್ತು ಹಾಗೂ ಮುಜರಾಯಿ ಅರ್ಚಕರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಬ್ರಾಹ್ಮಣ ಸಂಘದಿಂದ ನಾವು ಇವಾಗ ಏನು ವದಂತಿ ಬಂದು ಸುಮಾರು ದೇಶದಲ್ಲಿ ಭಕ್ತರೆಲ್ಲ ತುಂಬ ಮನನೊಂದಿದ್ದಾರೋ ಅವರ ಆ ಒಂದು ಏನು ಅನೈತಿಕ ಕಾರ್ಯಕ್ರಮ ನಡೆದಿದೆ. ಯಾಕಂದರೆ ಕಲಬೆರಕೆ ತುಪ್ಪವನ್ನು ಅಲ್ಲಿ ಕೊಟ್ಟು ಸ್ವಾಮಿಯವರ ಲಡ್ಡುದಲ್ಲಿ ಮಿಶ್ರಣ ಮಾಡಿ ಎಲ್ಲ ಭಕ್ತರನ್ನು ವಂಚಿಸಿದ್ದಾರೆ. ಆದ್ದರಿಂದ ಯಾಕಂದರೆ ಭಕ್ತರನ್ನು ವಂಚಿಸುವ ಒಂದು ಇಲ್ಲಿ ನಮ್ಮ ಅನುಷ್ಠಾನಗಳಿಗೆ ನಮಗೆ ಇಲ್ಲಿ ಕುಂಠಿತ ಆಗಿದೆ. ಯಾಕಂದರೆ ಒಂದು ಹೋಮ ಹವನ ಮಾಡಿಕೊಂಡು ನಮ್ಮ ಅನುಷ್ಠಾನಗಳು ಮಾಡಿಕೊಂಡು ನಾವಿದ್ದೀವಿ. ಅದರಲ್ಲಿ ಭಗವಂತನ ಪ್ರಸಾದ ಅಂತ ಕೊಟ್ಟಾಗ ಪ್ರತಿಯೊಬ್ಬರೂ ಅದನ್ನು ನಾವು ಸ್ವೀಕರಿಸ್ತೀವಿ. ಈ ಒಂದು ಭಗವಂತನ ಪ್ರಸಾದಕ್ಕೆ ನಮ್ಮ ದೇಶ ಅಲ್ಲ, ಇತರ ದೇಶಗಳಲ್ಲೂ ಸಹ ಭಗವಂತನ ಪ್ರಸಾದಕ್ಕೆ ಅಷ್ಟು ವಿಶೇಷವಾದಂತಹ ಸ್ಥಾನಮಾನ ಇದೆ.
ಅಂತಹದಲ್ಲಿ ನಮ್ಮ ದೇಶಕ್ಕೆ ಇದು ಅಪಚಾರ, ಇದು ದೇಶದ್ರೋಹ ಮಾಡಿದಂಗೆ ಇದು. ಯಾಕಂದ್ರೆ ಈ ಒಂದು ಪ್ರಸಾದವನ್ನು ಸಹ ಅದನ್ನು ಕಲಬೆರಕೆ ಮಾಡಿ ಭಕ್ತರಿಗೆ ಹಂಚಿ ಸನಾತನ ಧರ್ಮವನ್ನು ನಾಶ ಮಾಡಬೇಕು ಅಂತ ನೋಡಿದ್ದಾರೆ. ಈ ಒಂದು ಸನಾತನ ಧರ್ಮದಲ್ಲಿ ಯಾರು ನಾಶ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ನೀನು ವಿಷವನ್ನು ಇಟ್ಟರೆ ಭಗವಂತ ವಿಷವನ್ನು ಹೀರಿಕೊಂಡು ನಮಗೆ ಪ್ರಸಾದವನ್ನು ಕೊಡ್ತಾರೆ. ಇದೇ ಪ್ರಕಾರ ಆ ತಪ್ಪು ಮಾಡಿದವರು ತಿಳ್ಕೋಬೇಕು. ಆ ತಪ್ಪನ್ನು ಮಾಡುವಾಗ ಇಂಥ ದೊಡ್ಡ ತಪ್ಪು ಮಾಡ್ತಾ ಇದ್ದೀವಿ, ಇದಕ್ಕೆ ಎಂಥ ಶಿಕ್ಷೆ ಇರಬಹುದು ಅಂತ ಆವಾಗ ಯೋಚನೆ ಮಾಡಬೇಕಾಗಿತ್ತು ಅವರು. ಅವರು ಯೋಚನೆ ಮಾಡಿಲ್ಲ. ಆದ್ರೂ ಒಬ್ಬ ಬ್ರಾಹ್ಮಣನೇ ಅಲ್ಲ, ಪ್ರತಿಯೊಬ್ಬ ಭಕ್ತನನ್ನು, ಯಾಕಂದ್ರೆ ತಿರುಪತಿಗೆ ಹೋಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಸಂಕಟಗಳನ್ನ ಹೇಳ್ಕೊಂಡು ಅವ್ರು ಏನೋ ಅವರು ಹರಕೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಪ್ರಸಾದವನ್ನು, ಲಡ್ಡು ಪ್ರಸಾದ ತಗೊಂಡು ಬರ್ತಾ ಇದ್ದಾರೆ. ಯಾಕಂದ್ರೆ 17,015ರಿಂದ ಈ ಲಡ್ಡುವನ್ನ ಇನ್ನು ಪ್ರಚುರದಲ್ಲಿದೆ. ಈ ಒಂದು ಲಡ್ಡುವನ್ನ ಪ್ರಸಾದವನ್ನು ತಗೊಂಡು ಬಂದು ಹತ್ತಾರು ಜನಕ್ಕೆ ಹಂಚುತ್ತಾರೆ. ಈ ಹಂಚುವಾಗ ಆ ಲಡ್ಡು ತಿಂದವರು, ಯಾಕಂದ್ರೆ ಆ ಲಡ್ಡು ಪ್ರಸಾದ ಅಂತ ತಿಂತಾ ಇದ್ದಾರೆ ಹೊರತು ಅವರು ಅದನ್ನ ಮದಮಾಂಸಗಳಂತ ತಿಂತಾ ಇಲ್ಲ ಯಾರು. ಇದರಲ್ಲಿ ನೀವು ಬೆರೆಸಿದ್ರೆ ಏನು ಇದಾಗಲ್ಲ, ಭಗವಂತ ಎಲ್ಲರನ್ನೂ ಕಾಪಾಡ್ತಾರೆ. ಈ ಒಂದು ಮಹಾ ಅಪರಾಧವನ್ನು ಭಗವಂತನು ಆ ಭಕ್ತರನ್ನು ಏನೂ ಮಾಡೋದಿಲ್ಲ, ಮಾಡಿದವರನ್ನು ಮಾತ್ರ ಕ್ಷಮಿಸೋದಿಲ್ಲ. ಇದನ್ನು ನಾವು ಪೂರ್ತಿ ಧಿಕ್ಕಾರ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಎಲ್ಲ ಅವರಿಗೆ ಈ ಒಂದು ಯಾರು ಇದಾರೋ ತಪ್ಪಿತಸ್ಥರೋ ಅವ್ರ ಕಠಿಣ ಶಿಕ್ಷೆ ಆಗಬೇಕು ಅಂತ ನಾವು ನಮ್ಮ ಒಂದು ಪ್ರಭುತ್ವವನ್ನು, ಇವಾಗ ಆಂಧ್ರ ಪ್ರಭುತ್ವವನ್ನು ಸಹ ನಾವು ಕೋರ್ತಾ ಇದ್ದೀವಿ. ನಮ್ಮ ತಾಲೂಕು ಈ ಒಂದು ಘಟಕದಿಂದ ಇವತ್ತು ಈ ಒಂದು ಪ್ರದರ್ಶನ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ಭಕ್ತರಿಗೂ ಶುಭವಾಗಲಿ.